ನಮಸ್ಕಾರ, welcome to Vaastu Jyothi. Vaastu Jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ನೋಡಿ, ವಾರ ಭವಿಷ್ಯ ನಮಗೀಗ ಅಕ್ಟೋಬರ್ 5ರಿಂದ ಅಕ್ಟೋಬರ್ 11ರ ತನಕ ದ್ವಾದಶ ರಾಶಿ ಫಲಗಳು ಈ ವಾರದಲ್ಲಿ ಯಾವ ಥರ ಇದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಮುಹೂರ್ತ ಭಾಗ. ನಮಗೆ ಈಗ ಮುಹೂರ್ತ ಯಾವ್ಯಾವ ದಿವಸ ಯಾವ್ಯಾವ ನಕ್ಷತ್ರದವರಿಗೆ ಸೂಟ್ ಆಗುತ್ತೆ ಅಂತ ನೋಡೋಣ. ಮೊದಲು ನೋಡಿ, ಅಕ್ಟೋಬರ್ ನಮಗೆ 8ನೇ ತಾರೀಕು ನಿಮಗೆ ದ್ವಿತೀಯ ಬರುತ್ತೆ ಬುಧವಾರ, ಅಶ್ವಿನಿ ನಕ್ಷತ್ರ. ನೋಡಿ, ಅಶ್ವಿನಿ ನಕ್ಷತ್ರದವರಿಗೆ ಯಾವ್ಯಾವ ನಕ್ಷತ್ರದವರು ಆ ದಿನದಂದು ಶುಭ ಕಾರ್ಯ ಮಾಡ್ಕೋಬೋದು ಅಂತ. ಭರಣಿ, ರೋಹಿಣಿ, ಆರಿದ್ರ, ಪುಷ್ಯ, ಆಶ್ಲೇಷ, ಪೂರ್ವ ಫಾಲ್ಗುಣಿ, ಹಸ್ತ, ಸ್ವಾತಿ, ಅನುರಾಧ, ಜ್ಯೇಷ್ಠ, ಪೂರ್ವಾಷಾಢ, ಶ್ರವಣ, ಶತಭಿಷ, ಉತ್ತರಾಭಾದ್ರ, ರೇವತಿ ಈ ನಕ್ಷತ್ರದವರು ಅವತ್ತಿನ ದಿನ ಶುಭ ಕಾರ್ಯ ಮಾಡ್ಕೋಬೋದು. ನಂತರ 9ನೇ ತಾರೀಕು ತೃತೀಯ ಭರಣಿ ನಕ್ಷತ್ರ, ಕೃತಿಕಾ, ಮೃಗಶಿರ, ಪುನರ್ವಸು, ಆಶ್ಲೇಷ, ಮಘ, ಉತ್ತರ ಫಾಲ್ಗುಣಿ, ಚಿತ್ತ, ವಿಶಾಖ, ಜ್ಯೇಷ್ಠ, ಮೂಲ, ಉತ್ತರಾಷಾಢ, ಧನಿಷ್ಠ, ಪೂರ್ವಭದ್ರ, ರೇವತಿ, ಅಶ್ವಿನಿ ಈ ನಕ್ಷತ್ರದವರು ಅಂಥ ದಿವಸ 9ನೇ ತಾರೀಕು ಶುಭ ಕಾರ್ಯಗಳನ್ನ ಮಾಡ್ಕೋಬೋದು. ನಂತರ ನಮಗೆ ಈ ವಾರದಲ್ಲಿ ದ್ವಾದಶ ರಾಶಿಗಳ ಫಲಗಳನ್ನ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಈ ವಾರದಲ್ಲಿ ಯಾವ್ಯಾವುದು ಪ್ಲಾನೆಟ್ಸು ಯಾವ್ಯಾವ ರಾಶಿಗಳಲ್ಲಿದೆ, ಯಾವ್ಯಾವ ಪರಿಸರದಲ್ಲಿ ಇದೆ ಅಂತ ತಿಳ್ಕೊಳ್ಳೋಣ. ಈಗ ಮೊದಲನೇದಾಗಿ ಈ ವಾರದಲ್ಲಿ ಚಂದ್ರ ಮೇಷ ಮತ್ತು ವೃಷಭ ರಾಶಿಯಲ್ಲಿ ಸಂಚಾರ ಮಾಡುತ್ತೆ. ಸೊ ಮೇಷ ಜನರಲಿ ಮೇಷ ರಾಶಿ ಪರಿಸರ ಯಾವ ಥರ ಇರುತ್ತೆ, ಎನ್ವಿರಾನ್ಮೆಂಟ್ ಅಂತಂದರೆ ಸ್ವಲ್ಪ ಕೋಪ ತಾಪ ಜಾಸ್ತಿ ಕೊಡ್ಬೋದು. ಅದ್ರ ಕೆಲಸಗಳು ಬೇಗ ಮಾಡುವಂಥ ಶಕ್ತಿನೂ ಕೊಡುತ್ತೆ, ಫಾಸ್ಟ್ ಇರ್ತಾರೆ. ವೃಷಭಕ್ಕೆ ಹೋದಾಗ ಆರಾಮಾಗಿ ನೆಮ್ಮದಿಯಾಗಿರ್ತಾರೆ. ಸೊ ವಾರದಲ್ಲಿ ಈ ಥರ ಚಂದ್ರನ ಪರಿಸರ ಇರುತ್ತೆ. ನಂತರ ಗುರು ಮಿಥುನ ರಾಶಿಯಲ್ಲಿ ಚೆನ್ನಾಗಿದೆ, ಲೆಕ್ಕಾಚಾರ ಹಾಕೋಕ್ಕೆ ಕ್ಯಾಲ್ಕುಲೇಷನ್ಗೆ ಅದಕ್ಕೆ ಚೆನ್ನಾಗಿದೆ. ನಂತರ ಶುಕ್ರ ಕೇತು ಸಿಂಹರಾಶಿಯಲ್ಲಿಯೋ, ಸೂರ್ಯ ನಮಗೆ ಕನ್ಯಾ ರಾಶಿಯಲ್ಲಿಯೋ, ಕುಜ ಮತ್ತು ಬುಧ ತುಲಾ ರಾಶಿಯಲ್ಲಿಯೋ, ರಾಹು ಮಾತ್ರ ಕುಂಭರಾಶಿ, ಶನಿ ನಮಗೆ ವಕ್ರೀಯವಾಗಿ ಮೀನರಾಶಿಯಲ್ಲಿ ಸಂಚಾರ ಮಾಡ್ತಾ ಇದೆ. ಈಗ ನಾವು ದ್ವಾದಶ ರಾಶಿಗಳ ಫಲಗಳನ್ನ ತಿಳ್ಕೊಳ್ಳೋಣ. ಸಿಂಹರಾಶಿ ನೋಡಿ, ಸಿಂಹರಾಶಿ ರಾಶಿಯಲ್ಲಿಯೇ ಶುಕ್ರ ಮತ್ತು ಕೇತು ಯುತಿಯಾಗಿದೆ. ಸೊ ಹಾಗಾಗಿ ನಿಮ್ಮ ಸ್ವಂತ ಲಕ್ಸುರಿ ಐಷಾರಾಮಿಗೋಸ್ಕರ ಖರ್ಚು ಹೆಚ್ಚಾಗುತ್ತೆ ನಿಮಗೆ. ಶುಕ್ರ ನಮಗೀಗ ವಾರದ ಮೊದಲನೇ 3 ದಿವಸ ಶುಕ್ರ ಮತ್ತು ಚಂದ್ರ ಅಂದರೆ 9, 5, 9ರಲ್ಲಿದೆ. ಹಾಗಾಗಿ ನಿಮಗೆ ಟ್ರಾವೆಲಿಂಗ್ಗೋಸ್ಕರ ಖರ್ಚು, ಓಡಾಡೋಕ್ಕೋಸ್ಕರ ಖರ್ಚು ಹೆಚ್ಚಾಗುತ್ತೆ. ನಂತರ ನಿಮಗೆ ನಿಮ್ಮ ರಾಶಿಯಿಂದ ಗುರು 11ರಲ್ಲಿದೆ, ಅದು ಲಾಭ ತಂದು ಕೊಡುತ್ತೆ ನಿಮಗೆ, ಶುಭ ಕಾರ್ಯಗಳು ಚೆನ್ನಾಗಿ ನಡೆಯುತ್ತೆ. ನಂತರ 9, 10ರಲ್ಲಿ ಚಂದ್ರ, 12ನೇ ಮನೆ ಅಧಿಪತಿ 9ರಲ್ಲಿದೆ. ಸೊ ದೂರ ಪ್ರಯಾಣಗಳಿಗೂ ಲಾಭ ಇದೆ, ಹಾಗೆ ಖರ್ಚು ಇದೆ. ಸೊ ಪ್ರಯಾಣ, ದೂರ ಪ್ರಯಾಣ, ಫಾರಿನ್ ಟ್ರಾವೆಲಿಂಗು ಇಂಥದಕ್ಕೆಲ್ಲ ತುಂಬ ಚೆನ್ನಾಗೇ ಇದೆ. ನಂತರ ನಮಗೀಗ ಎರಡನೇ ಮನೆಯಲ್ಲಿ ಸೂರ್ಯ. ಸೊ ಎರಡನೇ ಮನೆಯಲ್ಲಿ ಸೂರ್ಯ ಇದೆ ಅಂದರೆ ಕುಟುಂಬದಲ್ಲಿ ಫಂಕ್ಷನ್ಸು, ಶುಭ ಕಾರ್ಯಗಳು ನಡೆಯೋಕ್ಕೆ ಸೂರ್ಯ ಅನುಕೂಲ ಮಾಡಿಕೊಡ್ತಾನೆ. ಸೂರ್ಯ ಅಂದ್ರೆ ಫ್ಯಾಮಿಲಿ ಅಂತ. ಬಟ್ ಆದರೆ ಮಾತು ಎಚ್ಚರಿಕೆ ವಹಿಸಬೇಕು, ಮಾತಾಡುವಾಗ ಎಚ್ಚರಿಕೆಯಿಂದ ವಹಿಸಬೇಕು. ಮೂರನೇ ಮನೆಯಲ್ಲಿ ಕುಜ ಅತ್ಯುತ್ತಮ ರಿಸಲ್ಟ್ ಕೊಡುತ್ತೆ, ಭೂಮಿಯಿಂದ ಲಾಭ, ವಾಹನದಿಂದ ಲಾಭ, ಅಣ್ತಮ್ಮದಿಂದ ಲಾಭ, ಕೆಲಸ. ನೋಡಿ, ಮೂರನೇ ಮನೆ ಕುಜ ಮೂರನೇ ಭಾವಕ್ಕೆ ಅಧಿಪತಿ. ಸೊ ಪರಾಕ್ರಮ ಚೆನ್ನಾಗಿರುತ್ತೆ, ಧೈರ್ಯ ಚೆನ್ನಾಗಿರುತ್ತೆ. ನಿಮ್ಮ ಕೆಲಸಗಳಲ್ಲಿ 100% ಎಫರ್ಟ್ ಹಾಕಿ ಅದರಿಂದ ಲಾಭ ಪಡ್ಕೊಳ್ಳೋವಂಥದ್ದು ಸೀನ್ ಚೆನ್ನಾಗಿರುತ್ತೆ. ಯಾಕಂದರೆ ಗುರು ದೃಷ್ಟಿ ಮೂರನೇ ಮನೆ ಮೇಲೆ ಬಿದ್ದಿದೆ. ಹಾಗಾಗಿ ನಿಮ್ಮ ಪ್ರಯತ್ನಗಳಿಗೆ ಲಾಭ ಖಂಡಿತ ಸಿಗುತ್ತೆ. ಬಟ್ ಬುಧ ಶಾಂತಿ ಅಗತ್ಯ. ಯಾಕಂದರೆ ಬುಧ ಮೂರನೇ ಮನೆಯಲ್ಲಿ ಎರಡನೇ ಮನೆ ಅಧಿಪತಿಯಾಗಿ ಮಾತುಕತೆಯಲ್ಲಿ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಧನಾಧಿಪತಿ ಮೂರನೇ ಮನೆಗೆ ಹೋಯ್ತು, ಹೆಚ್ಚಿಸುತ್ತೆ, ಇನ್ಕಮ್ ಬರೋದು ಹೆಚ್ಚಿಗೆ ಆಗುತ್ತೆ. ಯಾಕಂದರೆ ಮೂರನೇ ಮನೆಯಲ್ಲಿದೆ. ಬಟ್ ಆದರೂ ಕೂಡ ಮೂರನೇ ಭಾವದಲ್ಲಿ ಬುಧ ಕಂಫರ್ಟಬಲ್ ಆಗಿರಲ್ಲ. ಸೊ ಹಾಗಾಗಿ ನೀವು ಬುಧ ಶಾಂತಿ ಅಗತ್ಯ ಇದೆ. ನಂತರ ನಿಮಗೆ ಓವರ್ ಆಲ್ ಆಗಿ ತಗೊಂಡ್ರೆ ನೋಡಿ, ಸಪ್ತಮದಲ್ಲಿ ರಾಹು, ಅಷ್ಟಮದಲ್ಲಿ ಶನಿ, ಶನಿ ಶಾಂತಿ ಅಗತ್ಯ. ಶನಿಗೆ ನೀಲಾಂಜನ ಸಮಾಭಾಸಂ ರವಿಪುತ್ರಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ಈ ಮಂತ್ರಗಳು ಹೇಳ್ಕೊಡ್ತಾ ಬಡವ್ರಿಗೆ ಏನಾದರೂ ಕಬ್ಬಿಣದ ಟೂಲ್ಸ್ ದಾನ ಕೊಡೋದು ಅಥವಾ ಬಟ್ಟೆ ಬರೆ ಕೊಡಿಸೋದು, ಇದರಿಂದ ಕೂಡ ನಿಮಗೆ ಶನಿ ಶಾಂತಿ ಆಗುತ್ತೆ. ಓವರ್ ಆಲ್ ತಗೊಂಡ್ರೆ ನಿಮ್ಗೆ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಆದರೆ ಬುಧ ಮತ್ತು ಶನಿ ಶಾಂತಿ ಅಗತ್ಯ. ಕನ್ಯಾ ರಾಶಿ ನೋಡಿ, ಕನ್ಯಾ ರಾಶಿಯವರಿಗೆ ಚಂದ್ರ ಎಲ್ಲಿಗೆ ಅಷ್ಟಮ ಮತ್ತು ನವಮದಲ್ಲಿ ಸಂಚಾರ. ಸೊ ಈ ವಾರದಲ್ಲಿ ಏನಾದರೂ ಒಂದು ಪ್ರೆಷರ್ ಇರುತ್ತೆ, ಒತ್ತಡಗಳಿರುತ್ತೆ, ಕೆಲಸದಲ್ಲಿ ಒತ್ತಡಗಳಿರುತ್ತೆ. ಯಾಕಂದ್ರೆ 11ನೇ ಮನೆ ಅಧಿಪತಿ 8ರಲ್ಲಿದ್ದರೆ ಆಕಸ್ಮಿಕ ಲಾಭ ಕೊಡುತ್ತೆ. ಆದರೂ ಕೂಡ ನಿಮಗೆ ಏನಾದರೂ ಒಂದು ಒತ್ತಡದಿಂದ ಕೆಲಸ ಮಾಡುವಂಥ ಪರಿಸ್ಥಿತಿ ಇರುತ್ತೆ. ಮಿಕ್ಸ್ಡ್ ರಿಸಲ್ಟ್ ಚಂದ್ರನಿಂದ. ಗುರು ಕರ್ಮದಲ್ಲಿದೆ, ತುಂಬ ಚೆನ್ನಾಗಿದೆ. ಎರಡನೇ ಮನೆ ಮೇಲೆ ದೃಷ್ಟಿ ಬಿದ್ದಿದೆ. ಎರಡನೇ ಮನೆಯಲ್ಲಿ ಕುಜ ಬುಧ ಇದೆ. ನೋಡಿ, ಬುಧ ಎರಡನೇ ಮನೆಯಲ್ಲಿ ಅತಿಯಾಗಿ ಮಾತಾಡಬಾರ್ದು, ಸ್ವಲ್ಪ ಬ್ಯಾಲೆನ್ಸ್ಡಾಗಿ ಮಾತಾಡಬೇಕು. ಕುಜ ಏನು ಮಾಡುತ್ತೆ, ಕೋಪ ಕೊಟ್ಬಿಡುತ್ತೆ. ಸೊ ಕೋಪಕ್ಕೆ ಬಾಯ್ ಕೊಡೋದನ್ನ ಅವಾಯ್ಡ್ ಮಾಡಿ. ಸೊ ಇದರಿಂದ ನಿಮಗೆ ಕುಜ ಮತ್ತು ಬುಧ ಎರಡೂ ಪರಿಹಾರ ಆಗುತ್ತೆ. ನಿಮ್ಮ ರಾಶಿಯಲ್ಲಿಯೇ ಸೂರ್ಯ ಇದೆ ಮತ್ತು ಅದು ನಿಮಗೆ ಕೋಪ ತಾಪ ಜಾಸ್ತಿ ಮಾಡುತ್ತೆ. 12ನೇ ಮನೆ ಅಧಿಪತಿ ಅನ್ನೆಸೆಸರಿ ಬೇಡದಿರೋ ವಸ್ತುಗಳನ್ನ ಖರೀದಿ ಮಾಡೋಂಗೆ ಮಾಡಿಬಿಡುತ್ತೆ. ಸೊ ಅದಕ್ಕೆ ಎಚ್ಚರಿಕೆ ವಹಿಸಬೇಕು. ಆದರೂ ಕೂಡ ನಿಮಗೆ ಸೂರ್ಯ ಜನ್ಮದಲ್ಲಿ ನಿಮಗೆ ತೇಜಸ್ಸು, ಗೌರವ ಎಲ್ಲ ಕೊಡುತ್ತೆ. ಬಟ್ 12ನೇ ಮನೆ ಅಧಿಪತಿ ಆಗಿರೋದ್ರಿಂದ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ನೆಕ್ಸ್ಟ್ ನೋಡಿ, ಬುಧ ಎರಡನೇ ಮನೆಯಲ್ಲಿದೆ. ಸೊ ಧನಭಾವದಲ್ಲಿರೋದ್ರಿಂದ ಇನ್ಕಮ್ಗೆ ಏನೂ ತೊಂದರೆ ಇರಲ್ಲ. ಕರ್ಮಾಧಿಪತಿನೂ ಅವನೇ ಆಗ್ತಾನೆ. ಹಾಗಾಗಿ ನಿಮಗೆ ಬುಧ ತಕ್ಕ ಮಟ್ಟಿಗೆ, ಕುಜಾನು ತಕ್ಕ ಮಟ್ಟಿಗೆ ಪಾಸಿಟಿವ್ ಆಗಿ ರಿಸಲ್ಟ್ ಕೊಡುತ್ತೆ. ಆರನೇ ಮನೆ ರಾಹುನು ಚೆನ್ನಾಗಿ ಕೊಡುತ್ತೆ. ನೋಡಿ, ಎರಡನೇ ಮನೆ ಮೇಲೆ ದೃಷ್ಟಿ ಗುರು ಬಿದ್ದಿದೆ. ನಿಮ್ಮದು ಸಪ್ತಮಾಧಿಪತಿ ಸುಖಾಧಿಪತಿ ಇದು ಗುರು ದೃಷ್ಟಿ ಎರಡನೇ ಮನೆ ಮೇಲೆ ಬಿದ್ದಿರೋದ್ರಿಂದ ಕುಜ ಆಗಲಿ ಬುಧನಾಗಲಿ ಬ್ಯಾಲೆನ್ಸ್ ಆಗುತ್ತೆ. ಗುರುದ ಆಶೀರ್ವಾದ ಸಿಗುತ್ತೆ, ಇನ್ಕಮ್ ಚೆನ್ನಾಗೇ ಬರುತ್ತೆ. ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಪ್ರೆಷರ್ ಇರುತ್ತೆ ಈ ವಾರ. ನೆಕ್ಸ್ಟ್ ವೀಕು ತುಂಬ ಚೆನ್ನಾಗಿದೆ. ಸೊ ಈ ವಾರ ನಿಮಗೆ ಚಂದ್ರಶಾಂತಿ ಕೂಡ ಅಗತ್ಯ. ಚಂದ್ರನಿಗೋಸ್ಕರ ನೀವು ಪಂಚಾಕ್ಷರಿ ಓಂ ನಮಃ ಶಿವಾಯ ಅಂತ ಪಂಚಾಕ್ಷರಿ ಮಂತ್ರಗಳು 108 ಬಾರಿ ಹೇಳ್ಕೊಳ್ಳಿ. ನಂತರ ಬುಧನಿಗೋಸ್ಕರ ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ. ಸೊ ಕನ್ಯಾ ರಾಶಿಯವರಿಗೆ ಈ ವಾರ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಒಳ್ಳೆಯದಾಗಲಿ.
ತುಲಾರಾಶಿ ನೋಡಿ, ತುಲಾರಾಶಿಯವರಿಗೆ ಚಂದ್ರ ಸಪ್ತಮ ಮತ್ತು ಅಷ್ಟಮದಲ್ಲಿ ಸಂಚಾರ. ಏಳನೇ ಅಂದರೆ ವಾರದ ಮೊದಲನೇ 3-4 ದಿವಸ ತುಂಬ ಚೆನ್ನಾಗಿದೆ, 3 ದಿನ. ಯಾಕಂದರೆ ಸಪ್ತಮದಲ್ಲಿ ಚಂದ್ರ ಕರ್ಮಾಧಿಪತಿ ಆಗಿರೋದ್ರಿಂದ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ ಚೆನ್ನಾಗಿದೆ. ವಾರಾಂತ್ಯದಲ್ಲಿ ಅಷ್ಟಮಕ್ಕೆ ಹೋಗುತ್ತೆ. ಸ್ವಲ್ಪ ಸಣ್ಣ ಪುಟ್ಟ ಕೆಲಸದಲ್ಲಿ ದುಃಖ ಕೊಡ್ಬೋದು, ಕೆಲಸದಲ್ಲಿ ನಿಮ್ಗೇನೋ ಬೇಜಾರು ತಂದಿಡ್ಬೋದು, ಅದು ಹೆಣ್ಮಕ್ಳಿಂದ, ಹೆಣ್ಮಕ್ಳಾದರೆ ಗಂಡು ಮಕ್ಕಳಿಂದ. ಸೊ ಅದಕ್ಕೆ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಇದು ಚಂದ್ರನ ಫಲ. 12ರಲ್ಲಿ ಕುಜ ಇದೆ. ವೈವಾಹಿಕ ಜೀವನದಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರೋದು, ಬಿಸ್ನೆಸ್ ಪಾರ್ಟ್ನರ್ ಜೊತೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರುವಂಥ ಚಾನ್ಸಸ್ ಇರುತ್ತೆ. 11ನೇ ಮನೆಯ ಅಧಿಪತಿ 12ರಲ್ಲಿ ಇದ್ದಾಗ ಅಂದರೆ ನಿಮಗೆ ಅಷ್ಟಮಾಧಿಪತಿ ತುಲಾರಾಶಿಯವರಿಗೆ ಭಾಗ್ಯಾಧಿಪತಿನೂ ಬುಧ ಆಗ್ತಾನೆ, 12ನೇ ಮನೆ ಅಧಿಪತಿನೂ ಆಗ್ತಾನೆ. ಸಾರಿ, ನೋಡಿ, ತುಲಾರಾಶಿಯವರಿಗೆ 9, 12ನೇ ಮನೆ ಅಧಿಪತಿ ಆದಂತಹ ಬುಧನು ನಿಮ್ಮ ರಾಶಿಯಲ್ಲಿಯೇ ಇದೆ. ಸೊ ಇಂಪಾರ್ಟೆಂಟ್ ಎಕ್ಸ್ಪೋರ್ಟು ಅಥವಾ ದೂರ ಪ್ರವಾಸಗಳಿಗೆ ಅವಕಾಶಗಳು ಹೆಚ್ಚಾಗುತ್ತೆ. ಫಾರಿನ್ ಹೋಗೋಕ್ಕೆ ಒಂದು ಅವಕಾಶ ಬರುತ್ತೆ. ಈ ಥರ ವಿಷಯಗಳಿಗೆ ಚೆನ್ನಾಗಿದೆ. ಕುಜ ಇರೋದ್ರಿಂದ ಕೋಪತಾಪನ ಬ್ಯಾಲೆನ್ಸ್ ಮಾಡಬೇಕು. 12ರಲ್ಲಿ ಸೂರ್ಯ ಇದ್ದರೆ ಗೌರ್ಮೆಂಟಿಂದ ಟ್ಯಾಕ್ಸ್ ಬರೋದು, ಕಮರ್ಷಿಯಲ್ ಟ್ಯಾಕ್ಸು, GST ಕಟ್ಟಿಲ್ಲ, ಟ್ಯಾಕ್ಸ್ ಕಟ್ಟಿಲ್ಲ, ಬಿಲ್, ಎಲೆಕ್ಟ್ರಿಕಲ್ ಬಿಲ್ ಕಟ್ಟಿಲ್ಲ, ಇಂಥ ವಿಷಯಗಳಲ್ಲಿ ಸ್ವಲ್ಪ ಸೂರ್ಯಂದು ರೆಮಿಡಿ ಅಂದರೆ ಪರಿಹಾರ ಬೇಕಾಗುತ್ತೆ. ಅಥವಾ ತಂದೆ ಆರೋಗ್ಯಕ್ಕೆ ಎಚ್ಚರಿಕೆ ವಹಿಸಬೇಕು. ಬಟ್ 11ನೇ ಮನೆ ಅಧಿಪತಿನೂ ಸೂರ್ಯನೇ. ಸೂರ್ಯ 11ನೇ ಮನೆ ಅಧಿಪತಿ ಆಗಿರೋದ್ರಿಂದ ಇನ್ಕಮು ಚೆನ್ನಾಗಿ ಬರುತ್ತೆ, ಸರ್ಕಾರದಿಂದ ಬರೋ ದುಡ್ಡು ಬರುತ್ತೆ, ಹಾಗೆ ಖರ್ಚಾಗೋ ಚಾನ್ಸಸ್ಸು ಹೆಚ್ಚಾಗಿರುತ್ತೆ. ಅಂದರೆ ಮಿಶ್ರ ಫಲ. ಬಟ್ ನಿಮ್ಮ ರಾಶಿ ಮೇಲೆ ಗುರು ದೃಷ್ಟಿ ಬಿದ್ದಿರೋದ್ರಿಂದ ಏನು ತೊಂದರೆ ಬರುವಂಥ ಚಾನ್ಸಸ್ ಹೆಚ್ಚು, ದೊಡ್ಡದೇನು ಬರಲ್ಲ. ಈ ವಾರದಲ್ಲಿ ಸಣ್ಣ ಪುಟ್ಟ ಇಶ್ಯೂಸ್ ಬರುತ್ತೆ. ಈ ವಾರದ ಮೊದಲನೇ ಭಾಗ ಚೆನ್ನಾಗಿದೆ, ಯಾಕಂದರೆ ಸಪ್ತಮದಲ್ಲೇ ಚಂದ್ರ ಸಂಚಾರ ಮಾಡ್ತಾ ಇರೋದ್ರಿಂದ. ಪಂಚಮದ ರಾಹುಗೆ ಪರಿಹಾರ ಬೇಕು. ಗುರು ದೃಷ್ಟಿ ಇದೆ, ಸೊ ಹಾಗಾಗಿ ಜಾಸ್ತಿ ತಲೆ ಕೆಟ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಬಟ್ ಆರನೇ ಮನೆಯಲ್ಲಿ ಶನಿ ವಕ್ರಿ ಆಗಿರೋದ್ರಿಂದ ಐದನೇ ಮನೆ ದೊಡ್ಡಬಿಡುತ್ತೆ. ಸೊ ಹಾಗಾಗಿ ಶನಿ ಶಾಂತಿ ಅಗತ್ಯ. ನೀವು ಹನುಮಾನ್ ಚಾಲೀಸ ಹೇಳ್ಕೊಳ್ಳಿ, ಇಲ್ಲ ರಾಮರಕ್ಷಕ ಸ್ತೋತ್ರ ಹೇಳ್ಕೊಬೋದು. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ಶ್ರೀರಾಮನಾಮ ವರಾನನೆ. ಇದನ್ನು ಹೇಳ್ಕೊಳ್ಳೋದ್ರಿಂದ ಕೂಡ ತುಲಾರಾಶಿಗೆ ಒಳ್ಳೆ ಫಲ ಸಿಗುತ್ತೆ ಅಂತ ಹೇಳ್ಬೋದು. ಒಟ್ಟಾರೆ ತಗೊಂಡ್ರೆ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಒಳ್ಳೆಯದಾಗಲಿ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗೆ ನಮಗೆ ಚಂದ್ರ ಆರನೇ ಮನೆ ಮತ್ತು ಏಳನೇ ಮನೆ ಸಂಚಾರ. ಈ ವಾರಗಳಲ್ಲಿ ಹೊಸ ಹೊಸ ಕೆಲಸಕ್ಕೆ ಚೆನ್ನಾಗಿದೆ, ಯಾಕಂದರೆ ಭಾಗ್ಯಾಧಿಪತಿ ಚಂದ್ರ, ಹೊಸ ಹೊಸ ಅವಕಾಶ ಸಿಗುತ್ತೆ. ಮತ್ತು ಕೆಲಸ ಕಾರ್ಯಗಳಲ್ಲಿ ಚಟುವಟಿಕೆ, ಉತ್ಸಾಹ, ಹುಮ್ಮಸ್ಸು ಎಲ್ಲ ಚೆನ್ನಾಗಿರುತ್ತೆ ಈ ವಾರದ ಚಂದ್ರನ ಫಲ. ನಿಮಗೆ ನೋಡಿ, 11ನೇ ಮನೆ ಸೂರ್ಯ, ಸೊ ಗೌರ್ಮೆಂಟಿಂದ ಕಾಂಟ್ರಾಕ್ಟು, ಗೌರ್ಮೆಂಟ್ ಕೆಲಸ, ಯಾವುದೇ ಕೆಲಸಗಳು ಸಿಗೋಕ್ಕೆ ಹುಡುಕ್ತಾ ಇದ್ರೆ ಅದು ಸಿಗೋ ಚಾನ್ಸಸ್ ಹೆಚ್ಚಾಗುತ್ತೆ. ಈ ವಾರ ನಿಮಗೆ ಕೆಲಸದ ವಿಚಾರದಲ್ಲಿ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಅದೃಷ್ಟ ವಿಚಾರದಲ್ಲೂ ಚೆನ್ನಾಗೇ ಇದೆ, ಯಾಕಂದರೆ ನಿಮ್ಗೆ ಭಾಗ್ಯಾಧಿಪತಿ ತ್ರಿಕೋಣಾಧಿಪತಿ ಕೇಂದ್ರಕ್ಕೆ ಬಂದಿದೆ ಈ ವಾರದಲ್ಲಿ, ಅದು ನಿಮಗೆ ಫೇವರಬಲ್ ಆಗಿರುತ್ತೆ. ನಂತರ ನಿಮ್ಗೆ ನೋಡಿ, 7, 8, 9, 10. ನೆಕ್ಸ್ಟ್ ನಿಮಗೆ ಕರ್ಮಾಧಿಪತಿ 11ಕ್ಕೆ ಬಂತು ಸೂರ್ಯ, 10ನೇ ಮನೆ ಅಧಿಪತಿ. 10ರಲ್ಲೇ ನಿಮಗೆ ಶುಕ್ರನೂ ಇದೆ. ಸೊ ಹಾಗಾಗಿ ಕೆಲಸದ ಕ್ಷೇತ್ರಗಳಲ್ಲಿ ಅದರಲ್ಲೂ ಹೆಣ್ಮಕ್ಳ ವಿಚಾರದಲ್ಲಿ ಎಚ್ಚರಿಕೆ ವಹಿಸಬೇಕು, ಖರ್ಚು ಹೆಚ್ಚಾಗೋದಲ್ಲಿ. ಯಾಕಂದರೆ ಶುಕ್ರ ಕೇತು ಕಾಂಬಿನೇಷನ್ ಇದೆ. ಶುಕ್ರ ನಿಮಗೆ 12ನೇ ಮನೆ ಅಧಿಪತಿ ಮತ್ತು ಸಪ್ತಮಾಧಿಪತಿ, ಪತಿ ಅಥವಾ ಪತ್ನಿಗೋಸ್ಕರ ಕೂಡ ಖರ್ಚು ಹೆಚ್ಚಾಗ್ಬೋದು, ಆಗುವಂಥ ಚಾನ್ಸಸ್ ಇರುತ್ತೆ, ಅದು ಕೂಡ ಎಚ್ಚರಿಕೆ ವಹಿಸಬೇಕು. ನಂತರ ನಿಮಗೆ ವೃಶ್ಚಿಕ ರಾಶಿಯವರಿಗೆ ನಾಲ್ಕನೇ ಮನೆಯಲ್ಲಿ ರಾಹು, ರಾಹುಗೋಸ್ಕರ ಪರಿಹಾರ ಅಗತ್ಯ ಇದೆ. ಪಂಚಮದಲ್ಲಿ ಶನಿ ವಕ್ರಿಯವಾಗಿರೋದ್ರಿಂದ ಶನಿ ಶಾಂತಿ ಕೂಡ ಬೇಕಾಗಿದೆ. ರಾಹುಗೋಸ್ಕರ ಅರ್ಧಕಾಯಂ ಮಹಾವೀರ್ಯಂ ಚಂದ್ರಾದಿತ್ಯ ವಿಮರ್ದನಂ ಸಿಂಹಿಕಾಗರ್ಭ ಸಂಭೂತಂ ತಂ ರಾಹುಂ ಪ್ರಣಮಾಮ್ಯಹಂ ಈ ಮಂತ್ರ ಹೇಳ್ಕೊಳ್ಳಿ. ಉದ್ದಿನ ಬೇಳೆ ದುರ್ಗಾದೇವಿ ದೇವಸ್ಥಾನದಲ್ಲಿ ದಾನ ಕೊಡಿ, ಅಥವಾ ನಿಮ್ಮ ಸ್ನೇಹಿತರಿಗೆ ಉದ್ದಿನ ವಡೆ ಕೊಡಿಸೋದ್ರಿಂದ ಕೂಡ ರಾಹು ಪರಿಹಾರ ಆಗುತ್ತೆ. ಸೊ ಒಟ್ಟಾರೆ ತಗೊಂಡ್ರೆ ನಿಮ್ಗೆ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ವೃಶ್ಚಿಕ ರಾಶಿಯವರಿಗೆ ಒಳ್ಳೆಯದಾಗಲಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.